ವೈವಿಧ್ಯತೆ ಅಂದ್ರೇನೆ ಕರ್ನಾಟಕ. ಪ್ರತಿ 100 ಮೈಲಿಗೂ ಭಾಷೆ, ಭಾವ, ಊಟ, ಉಡೋ ಬಟ್ಟೆ ಎಲ್ಲ ಬೇರೆನೆ. ಎಂಟರ್ಟೈನ್ಮೆಂಟ್ ಅಲ್ಲಿ ಕೇಳ್ಬೇಕಾ? ಒಬ್ರಿಗೆ ನ್ಯೂಸ್ ಇಷ್ಟ, ಇನ್ನೊಬ್ರಿಗೆ ಸ್ಪೋರ್ಟ್ಸ್, ಒಬ್ರಿಗೆ ಸಿನಿಮಾ, ಇನ್ನೊಬ್ರಿಗೆ ರೀಲ್ಸ್, ಸಾಂಗ್ಸು, ಡ್ಯಾನ್ಸು, ಸೀರಿಯಲ್ಸು, ಆರ್ಟಿಯಿಂಗು. ಇಷ್ಟೆಲ್ಲ ವೆರೈಟಿ ಇರೋ ನಾಡ್ನ ಒಂದು ಮಾಡೋಕ್ ಸಾಧ್ಯ ಇರೋದು ಆ ಒಂದು ಶಕ್ತಿಗ್ ಮಾತ್ರ.
ನನ್ನ ಪ್ರೀತಿಯ ಸಮಸ್ತ ಕನ್ನಡಿಗರ ಕುಟುಂಬಕ್ಕೆ ಸ್ವಾಗತ.
ಸರ್, ಹೊಸ ಸೆಟ್ ರೆಡಿ, ಹೊಸ ಕಂಟೆಸ್ಟೆಂಟ್ಸು ರೆಡಿ. ಅಷ್ಟೇ ಅಲ್ಲ ಸರ್, 7 ಕೋಟಿ ಕನ್ನಡಿಗರು ರೆಡಿ. ಸರ್, ನೀವು?
ರೆಡಿ.
Bigg Boss grand opening September 28.